ಇತ್ತೀಚೆಗೆ ಭಕ್ತರೊಬ್ಬರ ಮನೆಯಲ್ಲಿ ಅವರ ಅಜ್ಜಿ ತೀರಿ ಹೋದರು. ತೊಂಬತ್ತೈದು ವರ್ಷದ ವೃದ್ಧರು ತೀರಿದ ಗಳಿಗೆ ಚೆನ್ನಾಗಿಲ್ಲ ಎಂದು ಜ್ಯೋತಿಷಿಯೊಬ್ಬರು ಆದಷ್ಟು ಬೇಗ ಗೋಕರ್ಣದಲ್ಲಿ ಹೋಗಿ ಕೆಲವು ಶಾಸ್ತ್ರವಿಧಿ ಮಾಡಲೇಬೇಕು, ಅಲ್ಲಿಯ ತನಕ ಈ ಮನೆ ತ್ಯಜಿಸಿ ಬೇರೆಡೆ ವಾಸಿಸಬೇಕು, ಅದಿಲ್ಲ ಎಂದರೆ ಸತ್ತವರ ಪ್ರೇತದಿಂದ ನಿತ್ಯವೂ ಕಂಟಕ ತಪ್ಪಿದ್ದಲ್ಲ ಎಂದು ಹೇಳಿದಾಗ ಶ್ರೀ ಗುರುಜಿ ಬಳಿ ನಮ್ಮ ಭಕ್ತರು ತಮ್ಮ ದುಃಖ ತೋಡಿಕೊಂಡರು. ಅಜ್ಜಿಯ ಉತ್ತರ ಕ್ರಿಯೆಗೆ ಸಾಕಷ್ಟು ಹಣ ಖರ್ಚಾಗಿದೆ. ಪುನಃ ಗೋಕರ್ಣಕ್ಕೆ ಹೋಗಿ ಅಲ್ಲಿ ಮೂರು ದಿನಗಳ ಕಾಲ ನಿಂತು ಶಾಸ್ತ್ರವಿಧಿ ಮಾಡುವರೆ ಬಹಳಷ್ಟು ಖರ್ಚಿದೆ. ಅಲ್ಲಿಯ ತನಕ ಈ ಮನೆ ತ್ಯಜಿಸಿ ಬೇರೆಡೆ ವಾಸಿಸುವುದಂತೂ ಆಗದ ಮಾತು, ಏನಾದರೂ ದಾರಿ ತೋರಿ ಎಂದು ಅಂಗಲಾಚಿದರು. ಆಗ ಶ್ರೀ ಗುರುಜಿ ಗಲಿಬಿಲಿ ನಿವಾರಣೆಗೆ ಹೀಗೆಂದರು: ನಿನ್ನ ಅಜ್ಜಿಯ ಇಂಗಿತದಂತೆಯೇ ಸುಖಮರಣ ಬಂದಿದೆ. ಸಂಬಂಧಿತರು ದಿನಾಲು ಎರಡು ಬಾರಿ ಶ್ರದ್ಧಾಭಕ್ತಿಯಿಂದ ಶ್ರೀರಾಮರಕ್ಷಾ ಸ್ತೋತ್ರವನ್ನು ತುಟಿ ಬಿಚ್ಚಿ ಗಟ್ಟಿಯಾಗಿಯೇ ಮನೆಯಲ್ಲಿ ಪಠಿಸುತ್ತೀರಿ. ದಿನಾಲು ಹತ್ತು ನಿಮಿಷವಾದರೂ ಪಂಚಾಕ್ಷರಿ ಮಂತ್ರ ಜಪ ಮಾಡಿರಿ. ಮನೆಯಲ್ಲಿ ದೇವರ ಮುಂದೆ ನಂದಾದೀಪ ಹಚ್ಚಿಡಿ. ಪ್ರತಿ ರಾತ್ರಿ ಮಲಗುವ ಮೊದಲು ಆ ನಂದಾದೀಪದ ಮೂರು ಹುಂಡು ಎಣ್ಣೆಯನ್ನು ಗತಿಸಿದವರಿಗೆ ಸದ್ಗತಿ ಸಿಗಲಿ ದೇವ ಎಂದೇ ಬೇಡಿ ಸೇವಿಸಿ. ಮುಂದಿನ ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿಯಂದು ಗತಿಸಿದ ಆತ್ಮಕ್ಕೆ ಮುಕ್ತಿ ದಯಪಾಲಿಸುವೆ, ಏನೇನೂ ಭಯಬೇಡ, ಕಾಪಾಡುವೆ. ನಿಜ, ಜ್ಯೋತಿಷಿಯ ಮಾತನ್ನು ಪರೀಕ್ಷಿಸಲೆಂದೇ ಅದೇ ಮನೆಯಲ್ಲೇ ಇವರು ಉಳಿದರು. ಶ್ರೀ ಗುರುಜಿ ಹೇಳಿದಂತೆ ನಿತ್ಯ ಸಾಧನೆ ಮಾಡುತ್ತಲೇ ಇದ್ದರು. ಏನೊಂದೂ ತೊಂದರೆ ಬರಲಿಲ್ಲ. ಸತ್ತವರ ಪ್ರೇತದ ಕಾಟವೂ ಅನುಭವಕ್ಕೆ ಬರಲೇ ಇಲ್ಲ. ಅದರ ಅರ್ಥ ಇಷ್ಟೇ, ಖಂಡಿತವಾಗಿಯೂ ಜ್ಯೋತಿಷಿಗಳ ಗಾಳದಲ್ಲಿ ಎಂದೆಂದಿಗೂ ನೀವು ಸಿಲುಕಲೇಬೇಡಿ. ಗ್ರಹಾಧಿಪತಿಯಾದ ನಿಮ್ಮ ಇಷ್ಟದೇವರಲ್ಲೇ ಸಂಪೂರ್ಣ ಶರಣಾಗಿ ಬೇಡಿಬಾಡಿ. ಗ್ರಹಾಧಿಪತಿಯೇ ಒಲಿದು ಕೃಪೆಗೈಯುವಾಗ ಮಿಕ್ಕ ಗ್ರಹಗಳು ಏನು ತಾನೇ ಮಾಡಬಲ್ಲವು ಹೇಳಿ? ಬರಿದೆ ಶಾಸ್ತ್ರ ಕೇಳುವುದು, ಆನಂತರ ಹಲ್ಲಿ ತಿಂದ ರೋಗದಂತೆ ಒಳಗೊಳಗೆ ಬೇಯುವುದು, ಆ ರೀತಿಯ ದುರವಸ್ಥೆಯಿಂದ ಮನಸ್ಸನ್ನು, ಮನೆಯನ್ನು, ಮನೆಯವರನ್ನು ಎಲ್ಲ ನರಳಿಸುವುದು ಹೇಳಿ ಇನ್ನಾದರೂ ಯಾಕೀ ಗಲಿಬಿಲಿ ನಿಮಗೆ? ಗಲಿಬಿಲಿಯಿಂದ ದೂರಾಗಲು ಶಕುನಗಳಿಗೂ ಗಳಿಗೆಗಳಿಗೂ ರಾಹುಕಾಲ ಗುಳಿಕಕಾಲ ಮುಂತಾದವುಗಳಿಗೂ ಎಂದೆಂದಿಗೂ ಅಂಟಿಕೊಳ್ಳದಿರಿ.